ಆತ್ಮಜ್ಯೋತಿ ಬೆಳಗಿಸು. ಕವಿದ ಕತ್ತಲೆ ಕಳೆವ ಜ್ಯೋತಿ, ಮನದ ಮಲಿನ ತೊಳೆವ ಜ್ಯೋತಿ. ಕವಿದ ಕತ್ತಲೆ ಕಳೆವ ಜ್ಯೋತಿ, ಮನದ ಮಲಿನ ತೊಳೆವ ಜ್ಯೋತಿ, ಹೃದಯ ಶುದ್ಧಗೊಳಿಪ ಜ್ಯೋತಿ, ಹೃದಯ ಶುದ್ಧಗೊಳಿಪ ಜ್ಯೋತಿ, ಭವದ ಭೀತಿ ಹರಿವ ಜ್ಯೋತಿ, ಭವದ ಭೀತಿ ಹರಿವ ಜ್ಯೋತಿ, ಜ್ಯೋತಿ ಬೆಳಗಿಸು, ಆತ್ಮಜ್ಯೋತಿ ಬೆಳಗಿಸು. ಜ್ಞಾನವೆಂಬ ರತ್ನ ಜ್ಯೋತಿ, ಅಜ್ಞಾನವ ತೊಡೆವ ಜ್ಯೋತಿ, ಪಂಚವಿಕಾರ ಸುಡು. ಶಿವನು ಭಿಕ್ಷಕ್ಕೆ ಬಂದ ನೀಡುವಾರೆ ತಂಗಿ, ಚೆಲುವರಿಲ್ಲ ನೋಡುವಾರೆ.
ಚಪ್ಪಾಳೆ ಬರ್ತಾರೆ ಎಲ್ಲರೂ ಸಹ.
ಶಿವನು ಭಿಕ್ಷಕ್ಕೆ ಬಂದ ನೀಡುವಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡುವಾರೆ, ಇವನಂತ ಚೆಲುವರಿಲ್ಲ ನೋಡುವಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುವಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡುವಾರೆ, ಇವನಂತ ಚೆಲುವರಿಲ್ಲ ನೋಡುವಾರೆ.
ಎಲ್ಲ ಅಕ್ಕಂದ್ರು ಸಹ ವೇದಿಕೆ ಹತ್ರ ಬರಬೇಕು. ದೀಪ ಪ್ರಜ್ವಲನ ಕಾರ್ಯಕ್ರಮ. ಬಂದ್ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಅತಿಥಿ ಗಣ್ಯಮಾನ್ಯರು ನಮ್ಮ ಪ್ರೀತಿಯ ಶಿವನಿಗೆ ಹೂವಿನ ಮುಖಾಂತರ, ಶ- ಪುಷ್ಪಗಳ ಮುಖಾಂತರ ಸ್ವಾಗತವನ್ನ ಮಾಡೋದಕ್ಕಾಗಿ ಅವ್ರಿಗೂ ಸಹ ಧನ್ಯವಾದಗಳು. ಈಗ ದೀಪ ಪ್ರಜ್ವಲನೆಯ ಕಾರ್ಯಕ್ರಮ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ವೇದಿಕೆ ಮೇಲೆ ಆಸೀನರಾದ ನೂತನವಾಗಿ ಪೀಠಾಧಿಕಾರಿಯಾದಂಥ ಆನಂದ್ ಗುರೂಜಿ ಅಣ್ಣನವ್ರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಹಿರಿಯ ಸಹೋದರಿಯಾದಂಥ ಮೀರಾ ಅಕ್ಕೋನವರೇ ಹಾಗೂ ನಾರಾಯಣ್ ಕುಲಕರ್ಣಿ ಅಣ್ಣನವರೇ, ನ್ಯಾಮಗೌಡ ಅಣ್ಣನವರೇ, ತಮ್ಮೆಲ್ಲರಿಗೂ ವಂದಿಸುತ್ತಾ ಹಾಗೆ ನನ್ನ ಎಲ್ಲ ಆತ್ಮೀಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತಿನ ದಿನ ಇಲ್ಲಿ ನಾವೆಲ್ಲರೂ ಸೇರಿರುವಂಥದ್ದು ಎದಕ್ಕಾಗಿರಿ? ಮಹಾಶಿವರಾತ್ರಿಯನ್ನು ಆಚರಣೆ ಮಾಡೋದಕ್ಕಾಗಿ. ಇವತ್ತು ಜಗತ್ತಿನಲ್ಲಿ ಒಂದು ಮಗು ಬಲೆ ಹನ್ನೆರಡು ಗಂಟೆಗೆ ಜನ್ಮ ತಗೊಂಡ್ರೂ ಸಹ ಯಾವ ಡೇ ಆಚರಣೆ ಮಾಡ್ತೀವ್ರಿ? ಮಗುವಿಂದ ಏನ್ ಆಚರಣೆ ಮಾಡ್ತೀರಿ? ಜನ್ಮ ದಿನ ಅಂತೀರಿ, ಬರ್ತ್ ನೈಟ್ ಅಂತೀರಿ. ಬಲೆ ಅದ್ ರಾತ್ರಿ ಹನ್ನೆರಡು ಗಂಟೆಗೆ ಜನ್ಮ ತಗೋಬಹುದು, ಒಂದ್ ಗಂಟೆಗೆ ತಗೊಂಡ್ರೂ ಸಹ ನಾವು ಜನ್ಮ ದಿನ ಅಂತ ಆಚರಣೆ ಮಾಡ್ತೀವಿ ಹೊರತಾಗಿ ಜನ್ಮ ರಾತ್ರಿ ಅಂತ ಏನಾದ್ರು ಮಾಡ್ತೀವಿ? ಆದ್ರೆ ಪರಮಾತ್ಮನಿಗಾಗಿ ಮಾತ್ರ ಯಾಕೆ ಹೇಳಿದ್ರು ಶಿವರಾತ್ರಿ? ಅದಕ್ಕಾಗಿ ರಾತ್ರಿ ಜಾಗರಣೆ ಮಾಡ್ತಾರೆ. ಆ ರಾತ್ರಿ ಯಾವುದು? ಈ ಸ್ಥೂಲವಾಗಿ ದಿನನಿತ್ಯ ಬರುವಂತ ರಾತ್ರಿ ಅಲ್ಲ. ರಾತ್ರಿ ಅಂದ್ರೆ ಯಾವಾಗ ನಾವೆಲ್ಲ ಅಜ್ಞಾನ ಅಂಧಕಾರಕ್ಕೆ ಒಳಗಾಗ್ತೀವಿ, ಕತ್ತಲೆಯಲ್ಲಿ ಮುಳುಗ್ತೀವೋ ಆವಾಗ ನಮ್ಮನ್ನು ಕತ್ತಲೆಯಿಂದ ಜ್ಞಾನದ ಕಡೆ ಒಯ್ದಕ್ಕಾಗಿ ಯಾರು ಬರ್ಬೇಕಾಗ್ತದೆ ರೀ? ಪರಮಾತ್ಮ ಈ ಭೂಮಿಗೆ ಅವತರಣೆ ಮಾಡ್ತಾರೆ. ಅದಕ್ಕೆ ಹೇಳ್ತೀವಿ ಏನಂತ ಹೇಳಿ, ಶಿವರಾತ್ರಿ. ಇವ್ರದ್ ಬಿಟ್ರ ಮತ್ತೆ ಯಾರ್ದು ರಾತ್ರಿ ಹೇಳೋದಿಲ್ಲ. ಯಾಕಂದ್ರೆ ರಾತ್ರಿಯಿಂದ ಹಗಲಿನ ಕಡೆ ಒಯ್ಯುವಂತ ಶಕ್ತಿ ಕೇವಲ ಭಗವಂತನ ಕಡೆ ಮಾತ್ರ ಇದೆ. ಇವರನ್ನ ಬಿಟ್ರೆ ಯಾವುದೇ ಮನುಷ್ಯಾತ್ಮರು ನಮ್ಮ ಅಂಧಕಾರವನ್ನು ದೂರ ಮಾಡುವುದಕ್ಕೆ ಸಾಧ್ಯ ಇಲ್ಲ. ನಂತರ ಶಿವನ ಮಂದಿರಕ್ಕೆ ಇವತ್ ನಾವು ಹೋಗ್ಬೇಕಂದ್ರೆ ಏನ್ ತಗೊಂಡ್ ಹೋಗ್ತೀವ್ರಿ ಎಲ್ಲರೂ? ಅದಕ್ ಬೆಲೆ ಇದೆ ರೀ? ಅಥವಾ ಅಂಗಡಿಯಲ್ಲಿ ಏನಾದ್ರೂ ಸಿಗ್ತದೆ ಅದು? ಅದನ್ನೇ ಯಾಕೆ ಒಯ್ತೀವಿ? ಮತ್ ಹೇಳ್ತೀವಿ ನಮಗೆಲ್ಲಾ ಕೊಟ್ಟಿದ್ ಯಾರ್ರಿ? ಮತ್ ಅವರೇ ಅದನ್ನೇ ಯಾಕೆ ಕೇಳಿದ್ರಂದ್ರೆ.
ಮಾಡ್ತಾರೆ. ಉಪವಾಸ ಅಂತಂದ್ರೆ ಏನು, ಆ ಮತ್ತೆ ಜಾಗರಣೆ ಅಂತಂದ್ರೆ ಯಾವುದು, ಅದರ ಒಂದು ಯಥಾರ್ಥ ಆಧ್ಯಾತ್ಮಿಕ ರಹಸ್ಯವನ್ನ ವಿಸ್ತಾರವಾಗಿ ತಿಳಿಸ್ಕೊಡ್ಬೇಕಂತ ನಾನು ಅಕ್ಕವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಓಂ ಶಾಂತಿ.
ಪರಂಪಿತ ಪರಮಾತ್ಮನ ಅತಿ ಪ್ರೀತಿಯ ಸಂತಾನರೇ, ವೇದಿಕೆಯ ಮೇಲೆ ಆಸೀನರಾದ ಪೂಜ್ಯ ಸ್ವಾಮೀಜಿಯವರೇ ಹಾಗೂ ನಾರಾಯಣ ಕುಲಕರ್ಣಿ ಅನ್ನೋರೇ ಹಾಗೂ ನ್ಯಾಮಗೌಡನ್ನವರೇ, ತಾವೆಲ್ಲ ಆತ್ಮಿಕ ಸಹೋದರ ಸಹೋದರಿಯರೇ, ಇವತ್ತಿನ ದಿನ ನಮ್ಮ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿನೂ ಸಹ ಪ್ರತಿಯೊಂದು ಸೇವಾ ಕೇಂದ್ರಗಳಲ್ಲಿ ಈ ಮಹಾಶಿವರಾತ್ರಿಯನ್ನ ಆಚರಣೆ ಮಾಡ್ತೀವಿ. ಶಿವರಾತ್ರಿಯನ್ನ ಆಚರಣೆ ಮಾಡಬೇಕಾದರೆ ಶಿವ ಅವಶ್ಯ ಜಗತ್ತಿನಲ್ಲಿ ಬಂದಿರಲೇಬೇಕು. ನಾವು ಅನೇಕ ಮಹಾತ್ಮರ ಜಯಂತಿಗಳನ್ನ ಆಚರಣೆ ಮಾಡುತ್ತೀವಿ. ನೆಹರು ಜಯಂತಿ, ಮಹಾವೀರ ಜಯಂತಿ, ಗಾಂಧಿ ಜಯಂತಿ, ಅನೇಕರ ಜಯಂತಿಗಳನ್ನ ಮಾಡುತ್ತೀವಿ. ಏಕೆಂದ್ರೆ ಅವಶ್ಯ ಅವರು ಬಂದಿದ್ದಾರೆ, ಅಂತ ಒಂದು ಕಾರ್ಯವನ್ನ ಮಾಡಿ ಹೋಗಿದ್ದಾರೆ, ಅದಕ್ಕಾಗಿ ಜಯಂತಿಗಳನ್ನ ಆಚರಣೆ ಮಾಡುತ್ತೀವಿ. ಅದೇ ರೀತಿ ಶಿವರಾತ್ರಿಯನ್ನ ಆಚರಣೆ ಮಾಡಬೇಕಾದ್ರೆ ಭಗವಂತ ಅವಶ್ಯ ಈ ಜಗತ್ತಿನಲ್ಲಿ ಬಂದಿರಲೇಬೇಕು. ನಾ ಬಂದಿದಾರ ಅಂತ ತಿಳ್ಕೊಂಡನೆ ನಾವು ಶಿವರಾತ್ರಿಯನ್ನ ಆಚರಣೆ ಮಾಡುತ್ತೀವಿ. ಭಗವಂತನ ಮಹಾವಾಕ್ಯ ಇದೆ ಭಗವದ್ಗೀತೆಯಲ್ಲಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾವಾಗ ಯಾವಾಗ ಭಾರತದಲ್ಲಿ ಧರ್ಮ ಗ್ಲಾನಿ ಆಗ್ತದೋ ಆ ಸಮಯದಲ್ಲಿ ನಾನು ಬರ್ತೀನಿ ಅಂತ ಹೇಳಿದ್ರು.